ಈ ಗರಿಮಾ ಅನ್ನೋದು ಒಂದು ಅದ್ಭುತವಾದ ಸಿದ್ಧಿ. ಈ ಸಿದ್ಧಿ ಹನುಮಂತ ದೇವರಲ್ಲಿತ್ತು ಅಂತೇನೋ ಗೊತ್ತಾಗುತ್ತೆ. ರಾಯರಲ್ಲೂ ಇಂಥದ್ದೇ ಒಂದು ಸಿದ್ಧಿ ಇದೆ ಅಂತ ಹೇಳ್ತಾರೆ. ರಾಯರಲ್ಲೂ ಇಂತಹ ಸಿದ್ಧಿ ಇದೆ. ವೇದವ್ಯಾಸ ದೇವರ ಬ್ರಹ್ಮಸೂತ್ರ ಮತ್ತು ಮಧ್ವಾಚಾರ್ಯರ ಭಾಷ್ಯ, ಜಯತೀರ್ಥರ Vyasaraja ರ ವ್ಯಾಖ್ಯಾನಗಳು, ಅದು ಎಲ್ಲವೂ ಒಂದು ರೀತಿಯಲ್ಲಿ ಚಿಕ್ಕದಾಗಿ ಇದೆ. ಆದರೆ ಅದನ್ನು ಬಿಡಿಸಿ ಬಿಡಿಸಿ ಓದಬೇಕಾದ್ರೆ ಅದು ಬಹಳ ದೊಡ್ಡ ವಿಸ್ತಾರವಾದ ಅರ್ಥ ಕೊಡುತ್ತೆ. ಆದರೆ ಅದನ್ನು ಬಿಡಿಸಿ ಅದಕ್ಕಿಷ್ಟೆಲ್ಲ ಅರ್ಥ ಮಾಡುವಷ್ಟು ಜ್ಞಾನ ನಮಗಿಲ್ಲ. ಅದನ್ನು ನಮಗೆ ಮಾಡಿಕೊಟ್ಟವರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು. ಹಾಗಾಗಿ ಅವರಲ್ಲಿ ಅಂಥ ಗರಿಮಾ ಗರಿಮಾಲಯ ಅಂತ ಅದಕ್ಕೆ ಕರೆದ್ರು ಅವ್ರನ್ನ. ಆ ಗರಿಮಾ ಸಿದ್ಧಿ ಅವರಿಗೆ ಬಹಳ ಸ್ಪಷ್ಟವಾಗಿ ಅವರಲ್ಲಿ ಕೂತ್ಕೊಂಡಿದೆ. ಅದಕ್ಕೋಸ್ಕರ ಚಿಕ್ಕ ವಿಷಯಗಳನ್ನು ದೊಡ್ಡದಾಗಿ, ದೊಡ್ಡ ವಿಷಯಗಳನ್ನು ಚಿಕ್ಕದಾಗಿ ಹೇಳುವಂತಹ ಸಾಮರ್ಥ್ಯ ಅದು ಅವರಲ್ಲಿದೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದುರ್ವಾದಿಧ್ವಾಂತರವಜೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತ ದಯಾಲವೇ. ಅನವದ್ಯಾತ್ಮಚಾರಿತ್ರ್ಯಂ ವಾದಿಖದ್ಯೋತ ಭಾಸ್ಕರಂ ವಿದ್ಯಾಮಾನ್ಯ ಗುರೂನ್ ವಂದೇ ವಿದ್ಯಾ ವಿದ್ಯೋತ ಭಾಸ್ವರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವೇಶತೀರ್ಥ ಗುರುಭ್ಯೋ ನಮಃ. ಕೃಷ್ಣಾವಧೂತರು ಗುರುಸಾರ್ವಭೌಮರನ್ನ
ಓಂ ಗರಿಮಾಲಯಾಯ ನಮಃ.
ಗರಿಮಾಲಯ ಅಂತ ಕರೀತಾ ಇದ್ದಾರೆ. ಆಲಯ ಅನ್ನುವ ಶಬ್ದಕ್ಕೆ ಮನೆ ಅಂತ ಅರ್ಥ. ಗರಿಮಾ, ಗರಿಮಾ ಅಂದರೆ ಅಣಿಮಾ ಮಹಿಮಾ ಚೈವ ಗರಿಮಾ ಲಗಿಮಾ ತಥಾ ಪ್ರಾಪ್ತಿ ಪ್ರಾಕಟ್ಯಂ ಈಶತ್ವಂ ವಶತ್ವಂ ಚ ಅಷ್ಟಸಿದ್ಧಯ ಅಂತ ಎಂಟು ಸಿದ್ಧಿಗಳನ್ನು ಹೇಳಿದ್ದಾರೆ. ಅದರಲ್ಲಿ ಗರಿಮಾ ಅನ್ನುವಂಥದ್ದು ಅಷ್ಟಸಿದ್ಧಿಗಳಲ್ಲಿ ಒಂದು. ಅಣಿಮಾ, ಮಹಿಮಾ, ಗರಿಮಾ. ಅದರಲ್ಲಿ ಈ ಗರಿಮಾ ಅನ್ನುವ ಸಿದ್ಧಿ ಏನು? ಈ ಗರಿಮಾ ಅನ್ನುವ ಸಿದ್ಧಿ ಅಂದರೆ ಏನು? ಅದು ಮನೆ. ಮನೆ ಗರಿಮಾ ಅನ್ನೋದು ಅದೊಂದು ಸಿದ್ಧಿ. ಗರಿಮಾ ಮನೆಯಾಗಿತ್ತು ಅಂದರೆ ಏನು ಅರ್ಥ ನಮಗೆ ಗೊತ್ತಾಗೋದಿಲ್ಲ. ಗರಿಮಾಲಯ ಅಂದರೆ ಗರಿಮಾ ಅನ್ನುವಂತಹ ಸಿದ್ಧಿ ಅವರ ಒಳಗಡೆ ಇತ್ತು, ಗರಿಮಾ ಅನ್ನುವ ಸಿದ್ಧಿ ಅವರಲ್ಲಿತ್ತು ಅನ್ನೋದು ಅದರಿಂದ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈ ಗರಿಮಾ ಸಿದ್ಧಿಯನ್ನು ಅಂದರೆ ಏನು? ಮೊದಲು ಗರಿಮಾ ಅಂದರೆ ಏನು ಅನ್ನೋದು ಗೊತ್ತಾದರೆ ಆಮೇಲೆ ನಮಗದು ಅರ್ಥ ಆಗುತ್ತೆ. ಗರಿಮಾ ಅನ್ನೋದನ್ನು ಯಾರು, ಒಂದು ದೃಷ್ಟಾಂತ, ಸುಂದರಕಾಂಡದಲ್ಲಿ ಹನುಮಂತ ದೇವರು ಸಮುದ್ರವನ್ನು ಹಾರ್ತಾರೆ. ಸಮುದ್ರವನ್ನು ಹಾರಬೇಕಾದ್ರೆ ಅವರು ನೂರು ಯೋಜನ ವಿಸ್ತಾರವಾದಂತಹ ಸಮುದ್ರ, ಅದನ್ನು ಹಾರಿ ಲಂಕಾಪಟ್ಟಣಕ್ಕೆ ಹೋಗಬೇಕು. ಹೋಗಬೇಕಾದರೆ ಮಧ್ಯದಲ್ಲಿ ಒಬ್ಬಳು ರಾಕ್ಷಸಿ ಬರ್ತಾಳೆ. ಆ ರಾಕ್ಷಸಿ ಸಿಂಹಿಕೆ ಅಂತ, ಸಿಂಹಿಕೆ, ಸುರಸೆ ಅಂತ ಇಬ್ಬರು ರಾಕ್ಷಸಿಯರು ಸಿಗ್ತಾರೆ. ಅದರಲ್ಲಿ ದೇವತೆಗಳೆಲ್ಲ ಮಾತಾಡಿಕೊಂಡು ಹನುಮಂತನ ಪರಾಕ್ರಮ ಎಂಥದ್ದು ಅನ್ನೋದನ್ನು ನೋಡಬೇಕು. ಅದಕ್ಕೋಸ್ಕರ ನಾವು ಒಂದು ಪರೀಕ್ಷೆ ಮಾಡೋಣ ಅಂತ ಆ ದೇವ ದೇವತೆ ದೇವತೆಗಳ ಮಾತೆಯಾದಂತಹ ಆ ಸುರಸೆಯನ್ನು ಕಳಿಸಿಕೊಡ್ತಾರೆ. ಆ ಸುರಸೆ ಹನುಮಂತ ಹಾರಿ ಬರ್ತಿದ್ದಾನೆ ಲಂಕೆಗೆ ಹೋಗಬೇಕು ಅಂತ, ದೊಡ್ಡ ಶರೀರ, ಅದನ್ನು ತಗೊಂಡು ಬರಬೇಕಾದ್ರೆ ಇವಳು ಹೇಳ್ತಾಳೆ, ನನ್ನನ್ನು ಸಂತೋಷಪಡಿಸಿದರೆ ಮುಂದಕ್ಕೆ ಹೋಗ್ಲಿಕ್ಕಾಗತ್ತಿಲ್ಲ, ಅಂದರೆ ನುಂಗು ಬಿಡ್ತೀನಿ. ಏನು ಮಾಡಬೇಕು? ದೊಡ್ಡದಾಗಿ ಬಾಯಿ ತೆಗಿಬೇಕು, ನನ್ನ ಒಳಗಡೆ ನಾನು ನುಂಗುತ್ತೀನಿ ಅಂತ ಅವಳ ಸಂಕಲ್ಪ, ನುಂಗು ಬಿಡ್ತೀನಿ ನಿನ್ನನ್ನೇ ಅಂತ. ಹನುಮಂತ ದೇವರು ಆಯಿತು ಅಂತ ಹೇಳ್ತಾರೆ, ನುಂಗೋದಕ್ಕಾದರೆ ನುಂಗಬಹುದು ಅಂತ. ಭಾಳ ದೊಡ್ಡ ಶರೀರ ಹನುಮಂತ ದೇವರದ್ದು. ಇವಳು ದೊಡ್ಡದಾಗಿ ಬಾಯಿ ತೆಗಿತಾಳಂತೆ. ಇವಳು ಎಷ್ಟು ದೊಡ್ಡದಾಗಿ ಬಾಯಿ ತೆಗಿತಾಳೋ ಅದಕ್ಕಿಂತ ದೊಡ್ಡದಾಗಿ ಹನುಮಂತ ದೇವರು ಬೆಳೀತಾರೆ ಬೆಳೀತಾರೆ ಬೆಳೀತಾರೆ. ಅವಳು ಅದನ್ನು ಅವಳು ಒಟ್ಟು ನುಂಗೋ ಹಂತಕ್ಕೆ ಬಾಯಿ ತೆಗಿತಾ ಇರ್ತಾಳೆ, ಅವಳನ್ನು ನಿಲ್ಲಿಸೋದೇ ಇಲ್ಲ, ಬಹಳ ದೊಡ್ಡದಾಗಿ ತೆಗಿತಾಳೆ ಬಾಯನ್ನು. ಹನುಮಂತ ದೇವರು ಅಷ್ಟೇ ದೊಡ್ಡದಾಗಿ ಶರೀರ ಬೆಳೆಸ್ಕೋತಾರೆ. ಕೊನೆಗೇನು ಮಾಡ್ತಾರೆ, ಅವರ ಹತ್ರ ಇಂಥ ಎಲ್ಲ ಸಿದ್ಧಿಗಳು ಇತ್ತು. ಅಣಿಮ, ಗರಿಮ. ಅಣಿಮ ಅಂದರೆ ಸಣ್ಣಗಾಗೋದು, ಗರಿಮ ಅಂದರೆ ನಮ್ಮ ದೇಹವನ್ನು ಯಾವಾಗ ಬೇಕೋ ಆವಾಗ ಬಹಳ ದೊಡ್ಡದಾಗಿ ಬೆಳೆಸ್ಕೊಳ್ಳೋದು, ಭಾರವನ್ನಾಗಿ ಮಾಡ್ಕೊಳ್ಬೋದು, ತೆಳುವನ್ನಾಗಿ ಮಾಡ್ಕೊಳ್ಬೋದು. ಈ ಥರದ ಸಿದ್ಧಿಗಳನ್ನು ಗರಿಮ ಅಂತ ಕರೀತಾರೆ. ಬಹಳ ದೊಡ್ಡದಾಗಿ ಬೆಳೆದಿದ್ರು ಅದು ಗರಿಮ ಅನ್ನೋ ಸಿದ್ಧಿ ಇತ್ತು. ಆದ್ದರಿಂದ ಇದ್ದಕ್ಕಿದ್ದಾಗೆ ಅಣಿಮ ಅನ್ನೋ ಸಿದ್ಧಿಯನ್ನು ಉಪಯೋಗಿಸಿಕೊಂಡು ಬಹಳ ಸಣ್ಣಗಾಗ್ತಾರೆ. ಆಗಿ ಅವರ ಬಾಯಿ ಒಳಗಡೆ ಹೋಗಿ, ಆ ಅವಳ ನಾಗಮಾತೆ ಏನಿದ್ಲು ಅವಳ ಸುರಸೆಯ ಬಾಯಿ ಒಳಗಡೆ ಹೋಗಿ ಅಲ್ಲಿಂದ ಅವಳು ಬಾಯಿ ಮುಚ್ಚಬೇಕಲ್ಲ, ಅಷ್ಟು ದೊಡ್ಡದಾಗಿ ತೆಗ್ದಿರೋ ಬಾಯಿ ಮುಚ್ಚಲಿಕ್ಕೆ ಸಮಯ ಬೇಕಲ್ಲ, ಅಷ್ಟರಲ್ಲಿ ಮತ್ತೆ ವಾಪಸ್ ಬಂದ್ರಂತೆ. ವಾಪಸ್ ಬಂದರು. ಅವಾಗ ಹೇಳ್ತಾರೆ ಹನುಮಂತ ದೇವರು, ನಾನೇನೋ ಒಳಗೆ ಹೋಗಿದ್ದೆ, ನೀನೇ ಬಾಯಿ ಮುಚ್ಚಿ ನನ್ನನ್ನು ನುಂಗಲಿಲ್ಲ, ನಾನು ವಾಪಸ್ ಬಂದೆ ಅಂತ. ಆಗ ದೇವತೆಗಳಿಗೆಲ್ಲ ಸಂತೋಷ ಆಗುತ್ತೆ, ಅವರೆಲ್ಲ ಪುಷ್ಪವೃಷ್ಟಿಯನ್ನೆಲ್ಲ ಮಾಡ್ತಾರೆ. ಹೀಗೆ ಈ ಗರಿಮ ಅನ್ನೋದು ಒಂದು ಅದ್ಭುತವಾದ ಸಿದ್ಧಿ. ಈ ಸಿದ್ಧಿ ಹನುಮಂತ ದೇವರಲ್ಲಿತ್ತು ಅಂತೇನೋ ಗೊತ್ತಾಗುತ್ತೆ. ರಾಯರಲ್ಲೂ ಇಂಥದ್ದೇ ಒಂದು ಸಿದ್ಧಿ ಇದೆ ಅಂತ ಹೇಳ್ತಾರೆ. ರಾಯರಲ್ಲೂ ಇಂತಹ ಸಿದ್ಧಿ ಇದೆ. ಹೌದಾ, ಅದು ಹೇಗೆ ನಮಗೆ ಗೊತ್ತಾಗುತ್ತೆ ಅಂದರೆ ಇಲ್ಲಿ ಸ್ವಲ್ಪ ವ್ಯತ್ಯಾಸ. ಇಲ್ಲಿ ವೇದವ್ಯಾಸ ದೇವರ ಸೂತ್ರಗಳೇನಿದೆ, ಬ್ರಹ್ಮಸೂತ್ರಗಳು, ಅದೆಲ್ಲ ಅಣಿಮ, ಬಹಳ ಚಿಕ್ಕ ಚಿಕ್ಕ ಚಿಕ್ಕದಾಗಿದೆ. ಆ ಅರ್ಥ ಬಹಳ ದೊಡ್ಡದೇ, ಆದರೆ ಅದು ನೋಡಲಿಕ್ಕೆ ಬಹಳ ಚಿಕ್ಕದು. ಓಂ ಓಂ ಅಥಾತೋ ಬ್ರಹ್ಮ ಜಿಜ್ಞಾಸ ಓಂ ಅಂತ ಇಷ್ಟೇ, ಇದೇ ಒಂದು ಸೂತ್ರ. ಈ ಸೂತ್ರಕ್ಕೆ ಏನು ಅರ್ಥ, ಇಷ್ಟರಿಂದ ನಮಗೆ ಏನೇನೆಲ್ಲ ಅರ್ಥಗಳು ಗೊತ್ತಾಗತ್ತೆ ಅನ್ನೋದನ್ನು ಮಧ್ವಾಚಾರ್ಯರು ಸ್ಪಷ್ಟವಾಗಿ ತಿಳಿಸ್ಕೊಡ್ತಾರೆ. ವೇದವ್ಯಾಸ ದೇವರ ಹೃದಯ ಚೆನ್ನಾಗಿ ಗೊತ್ತಿದೆ ಮಧ್ವಾಚಾರ್ಯರಿಗೆ, ಅವರು ಏನು ಅಭಿಪ್ರಾಯವೋ ಅದನ್ನು ಮಧ್ವಾಚಾರ್ಯರು ತಿಳಿಸ್ಕೊಡ್ತಾರೆ. ಅದು ಒಂದು ಸ್ವಲ್ಪ ದೊಡ್ಡದಾಗುತ್ತೆ, ಅವರು ಅದಕ್ಕೆ ಭಾಷ್ಯ ಅಂತ ಬರೀತಾರೆ, ಸ್ವಲ್ಪ ದೊಡ್ಡದಾಗುತ್ತೆ. ಅದನ್ನು ಜಯತೀರ್ಥರು, Vyasaraja ರು ಅವರೆಲ್ಲ ಇನ್ನೂ ಬೆಳೆಸ್ತಾರೆ ಅದನ್ನು. ಮಧ್ವಾಚಾರ್ಯರ ಮಾತಿಗೆ ಏನರ್ಥ, ವೇದವ್ಯಾಸ ದೇವರ ಮಧ್ವಾಚಾರ್ಯರ ಇಬ್ಬರು ಮಾತಿಗೆ ಏನರ್ಥ ಅಂತ ಜಯತೀರ್ಥರು ಬರೀತಾರೆ, ಅದನ್ನು Vyasaraja ರು ಬೆಳೆಸ್ತಾರೆ. ಅಷ್ಟಾಗಿಯೂ ನಮಗೆ ಯಾವಾಗ ಗೊತ್ತಾಗೋದಿಲ್ಲ, ಆವಾಗ ರಾಘವೇಂದ್ರ ತೀರ್ಥರು ಅದನ್ನು ಇನ್ನೂ ಗರಿಮ ಬಹಳ ದೊಡ್ಡದನ್ನಾಗಿ ಮಾಡ್ತಾರೆ. ಅದನ್ನು ವಿಸ್ತಾರ ಮಾಡಿ ಪ್ರತಿಯೊಂದು ಪದ ಪದಗಳಿಗೂ ಬೇರೆ ಎಲ್ಲ ಕಡೆ ಇರುವಂತಹ ಸಂಗತಿಗಳನ್ನು ಕೊಟ್ಟು ವಿಸ್ತಾರವಾದ ವ್ಯಾಖ್ಯಾನವನ್ನು ಬರೆದು ನಮಗೆ ಅರ್ಥ ಮಾಡಿಸಿಕೊಡ್ತಾರೆ. ಹೀಗಾಗಿ ಅವರಿಗೆ ಅಂಥ ಗರಿಮಾ ಅನ್ನುವ ಸಿದ್ಧಿ ಇದೆ. ಗರಿಮಾ ಸಿದ್ಧಿ ಅಣಿಮಾನೂ ಇದೆ, ಗರಿಮಾನೂ ಇದೆ. ಅಣಿಮಾ ಸಿದ್ಧಿ ಹೇಗೆ ಗೊತ್ತಾಗುತ್ತೆ? ಅದೇ ರಾಯರು ಕೃಷ್ಣ ಚಾರಿತ್ರ ಮಂಜರಿ, ರಾಮಚಾರಿತ್ರ ಮಂಜರಿ, ಮಹಾಭಾರತ ತಾತ್ಪರ್ಯ ನಿರ್ಣಯ ಭಾವಸಂಗ್ರಹ ಅಂತೆಲ್ಲ ಬರೆದಿದ್ದಾರೆ. ಈ ಭಾವಸಂಗ್ರಹ ಅಂದರೆ ಮೂವತ್ತೆರಡು ಶ್ಲೋಕದಲ್ಲಿ ಸಮಗ್ರ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಏನೇನು ವಿಷಯಗಳನ್ನು ಹೇಳಿದ್ದಾರೋ ಅಷ್ಟು ವಿಷಯಗಳನ್ನು ಸಂಗ್ರಹ ಮಾಡಿ ಬರೆದಿದ್ದಾರೆ. ಇದು ಅಣಿಮಾ ಸಿದ್ಧಿ. ಸನ್ಯಾಸಿಗಳು ಬೇರೆ ಏನನ್ನೋ ತಮ್ಮ ದೇಹದಲ್ಲಿ ಇಷ್ಟೆಲ್ಲ ಶಕ್ತಿ ಇದೆ ಅಷ್ಟೆಲ್ಲ ಶಕ್ತಿ ಇದೆ ಅಂತ ಆ ದೇಹದಾರ್ಢ್ಯವೂ ಇರಬೇಕು, ದೇಹದಲ್ಲೂ ಅಂಥ ಶಕ್ತಿ ಇರಬೇಕು. ಆದರೆ ರಾಯರು ತಮ್ಮ ದೇಹದಿಂದ ಇಷ್ಟೆಲ್ಲ ಶಕ್ತಿ ಇದೆ ಅನ್ನೋದನ್ನು ಎಲ್ಲೂ ಪ್ರದರ್ಶನ ಮಾಡೋದನ್ನು ನಾವು ಕಾಣೋದಿಲ್ಲ. ಯಾಕೆಂದರೆ ರಾಘವೇಂದ್ರ ವಿಜಯ ಸುಮಾರು ಇಪ್ಪತ್ತು ಸರ್ಗಗಳು ಬರೆದಿದ್ರೂ ಕೂಡ ರಾಯರು ಅದನ್ನು ಹತ್ತು ಸರ್ಗಕ್ಕೆ ತೊಗೊಂಬಂದ್ಬಿಡ್ತಾರೆ. ನಮ್ಮ ಮಧ್ವಾಚಾರ್ಯರ ಮಹಿಮೆಗಿಂತ ನಂದೇನು ದೊಡ್ಡ ಮಹಿಮೆ ಅಲ್ಲ, ಅದಷ್ಟು ದೊಡ್ಡದಾಗಿರಬಾರ್ದು ಅಂತ ತೊಗೊಂಡೋಗಿ ಎಲ್ಲ ತುಂಗಾ ನದಿಗೆ ಹಾಕಿಸ್ಬಿಟ್ಟು ಕೇವಲ ಹತ್ತು ಸರ್ಗ ಮಾತ್ರ ಉಳಿಸ್ಕೊಳ್ತಾರೆ. ಬಹುಶಃ ಉಳಿದ ಹತ್ತು ಸರ್ಗಗಳಲ್ಲಿ ರಾಯರು ತೋರಿಸಿರುವಂಥ ಪರಮಾದ್ಭುತವಾದ ಮಹಿಮೆಗಳೆಲ್ಲ ಇತ್ತೋ ಏನೋ, ಆದರೆ ಅದು ಯಾವುದು ಇವತ್ತು ನಮಗೆ ಉಪಲಬ್ಧಿ ಇಲ್ಲ. ಅವ್ರು ರಾಯರೇ ಸ್ವತಃ ತಾವೇ ಕರೆಕ್ಷನ್ ಮಾಡಿದ್ದು ಆ ರಾಘವೇಂದ್ರ ವಿಜಯವನ್ನು. ಹಾಗಾಗಿ ಅವರೇ ಅದನ್ನು ತೆಗೆದು ಹಾಕಿದ್ದಾರೆ ತುಂಗಾ ನದಿಗೆ. ಹಾಗಾಗಿ ಅವರ ಬೇರೆ ರೀತಿಯ ದೇಹದಿಂದ ತೋರಿಸಿದ ಗರಿಮಾದಿ ಸಿದ್ಧಿಗಳು ನಮಗೆಲ್ಲೂ ಅಷ್ಟು ಕಾಣಲಿಕ್ಕೆ ಸಿಗೋದಿಲ್ಲ. ಇನ್ನು ಇದು ಮಾತ್ರ ನಮಗೆ ಸ್ಪಷ್ಟವಾಗಿ ಕಾಣುತ್ತೆ. ವೇದವ್ಯಾಸ ದೇವರ ಬ್ರಹ್ಮಸೂತ್ರ ಮತ್ತು ಮಧ್ವಾಚಾರ್ಯರ ಭಾಷ್ಯ, ಜಯತೀರ್ಥರ Vyasaraja ರ ವ್ಯಾಖ್ಯಾನಗಳು, ಅದು ಎಲ್ಲವೂ ಒಂದು ರೀತಿಯಲ್ಲಿ ಚಿಕ್ಕದಾಗಿ ಇದೆ. ಆದರೆ ಅದನ್ನು ಬಿಡಿಸಿ ಬಿಡಿಸಿ ಓದಬೇಕಾದ್ರೆ ಅದು ಬಹಳ ದೊಡ್ಡ ವಿಸ್ತಾರವಾದ ಅರ್ಥ ಕೊಡುತ್ತೆ. ಆದರೆ ಅದನ್ನು ಬಿಡಿಸಿ ಅದಕ್ಕಿಷ್ಟೆಲ್ಲ ಅರ್ಥ ಮಾಡುವಷ್ಟು ಜ್ಞಾನ ನಮಗಿಲ್ಲ. ಅದನ್ನು ನಮಗೆ ಮಾಡಿಕೊಟ್ಟವರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು. ಹಾಗಾಗಿ ಅವರಲ್ಲಿ ಅಂಥ ಗರಿಮಾ ಗರಿಮಾಲಯ ಅಂತ ಅದಕ್ಕೆ ಕರೆದ್ರು ಅವ್ರನ್ನ. ಆ ಗರಿಮಾ ಸಿದ್ಧಿ ಅವರಿಗೆ ಬಹಳ ಸ್ಪಷ್ಟವಾಗಿ ಅವರಲ್ಲಿ ಕೂತ್ಕೊಂಡಿದೆ. ಅದಕ್ಕೋಸ್ಕರ ಚಿಕ್ಕ ವಿಷಯಗಳನ್ನು ದೊಡ್ಡದಾಗಿ, ದೊಡ್ಡ ವಿಷಯಗಳನ್ನು ಚಿಕ್ಕದಾಗಿ ಹೇಳುವಂತಹ ಸಾಮರ್ಥ್ಯ ಅದು ಅವರಲ್ಲಿದೆ. ಎಲ್ಲ ಗ್ರಂಥಗಳಿಂದಲೂ ಈ ಸಿದ್ಧಿ ಅವರಲ್ಲಿ ಎಷ್ಟು ಚೆನ್ನಾಗಿದೆ ಅನ್ನೋದು ನಮಗೆ ಅರ್ಥ ಆಗುತ್ತೆ. ಹಾಗಾಗಿ ಅಂಥ ಗರಿಮಾ ಸಿದ್ಧಿ ಉಳ್ಳವರು ರಾಯರು ಅಂತ ಈ ಮೂಲಕ ಅವರು ತೋರಿಸ್ಕೊಡ್ತಾ ಇದ್ದಾರೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಕೃಷ್ಣಾರ್ಪಣ ಮಸ್ತು.